ದಿನಾಂಕ 17/11/25ರಂದು ಸಂಜೆ 6 ಗಂಟೆಯಿಂದ 10:30 ರಾತ್ರಿ ಸಮಯ ಮಧ್ಯದಲ್ಲಿ ಯಾರೋ ದುಷ್ಕರ್ಮಿಗಳು ಒಂದು ಸುಮಾರು 25ರಿಂದ 30 ವರ್ಷ ಒಂದು ಗಂಡಸನ್ನು ಕೊಲೆ ಮಾಡಿ ಮೆಟ್ಟಿಲು ಕೆಳಗೆ ಹಾಕಿರ್ತಾರೆ ಅಂತೇಳಿ ಬುಡಾ ಕಾಂಪ್ಲೆಕ್ಸ್ ಬಳಿ ಇರುವ ಅನ್ನಪೂರ್ಣೇಶ್ವರಿ ಖಾನಾವಳಿ ಅವರ ಓನರ್ ಆದ ಮಂಜುನಾಥ್ ರವರು ಒಂದು ದೂರನ್ನ ನೀಡಿರ್ತಾರೆ. ಇದರ ಸಂಬಂಧವಾಗಿ ಎಪಿಎಂಸಿ ಪೊಲೀಸ್ ಠಾಣೆಯಲ್ಲಿ crime number 206/25, column 103 sub clause 1, 238 read with 3 sub clause 5 BNS 2023 ರೀತಿಯಲ್ಲಿ ಪ್ರಕರಣ ದಾಖಲು ಮಾಡಿಕೊಂಡು ಮೃತ ವ್ಯಕ್ತಿಯ ಪತ್ತೆ ಕಾರ್ಯವನ್ನು ಮಾಡಲಾಗಿರುತ್ತೆ. ಅದೇ ದಿವಸ ಮೃತನ ಹೆಸರು ಶಿವ. ಇವರು ಅಂದ್ರಾಳ ಅಲ್ಲಿ ವಾಸವಾಗಿರ್ತಾರೆ, ಎಪಿಎಂಸಿ ಲಿಮಿಟ್ಸ್ ಅಂತ ತಿಳಿದು ಬರ್ತದೆ. ತದನಂತರ ಇದನ್ನು ಪತ್ತೆ ಕಾರ್ಯಕ್ಕಾಗಿ ಒಂದು ತಂಡವನ್ನು ರಚಿಸಿದ್ದು, ಇದರಲ್ಲಿ ನವೀನ್ ಕುಮಾರ್, ಅಡಿಷನಲ್ SP 2 ಅವರ ನೇತೃತ್ವದಲ್ಲಿ ಚಂದ್ರಕಾಂತ್ ನಂದರೆಡ್ಡಿ ಡಿಎಸ್ಪಿ, ಇನ್ಸ್ಪೆಕ್ಟರ್ ಆದ ಮೊಹಮ್ಮದ್ ರಫೀಕ್, ಪಿಎಸ್ಐ ಆದ ಒಲಿ ಬಾಷಾ, ಸುರೇಶಪ್ಪ, ಎಎಸ್ಐ ಆದ ಸುರೇಶ, ಆನಂದ ರೆಡ್ಡಿ, ಬಸವರಾಜು ಮತ್ತು ಹೆಡ್ ಕಾನ್ಸ್ಟೇಬಲ್ ಆದ ಸರ್ದಾರ್ ಮುಜಾಹಿದ್, ಬಸವರಾಜ್, ಕಾನ್ಸ್ಟೇಬಲ್ ಆದ ಕೋನಪ್ಪ, ಕಾಸಿಂ ಸಾಬ್, ದೀಪೇಂದ್ರ ಪಾಟೀಲ್, ಬ್ರೂಸ್ಪೇಟೆ ಸಿಬ್ಬಂದಿಯಾದ ಜಿಲಾನ್, ದೊಡ್ಡ ಬಸವಗೌಡ, ಗಾಂಧಿನಗರ ಪೊಲೀಸ್ ಠಾಣಾ ಸಿಬ್ಬಂದಿಗಳಾದ ಪ್ರವೀಣ್ ಮತ್ತು ಕೋಲ್ಬಜಾರ್ ಪೊಲೀಸ್ ಠಾಣಾ ಸಿಬ್ಬಂದಿ ಭೀಮನಗೌಡ, ಶ್ರೀನಿವಾಸ್ ಇವರನ್ನು ಒಳಗೊಂಡಂತೆ ಒಂದು ತಂಡವನ್ನು ರಚಿಸಲಾಗಿತ್ತು. ಇದರಿಂದ ಆರೋಪಿ ಅನ್ನು ಪತ್ತೆ ಮಾಡಿ ಅದರ ಬಗ್ಗೆ ಕೂಲಂಕುಷವಾಗಿ ವಿಚಾರಣೆಯನ್ನು ಮಾಡಿ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಂಡಿರ್ತಾರೆ. ಆರೋಪಿ ಹೆಸರು ಎಂ ಅತೇಶ್ ಅಲಿಯಾಸ್ ಸತೀಶ್, ತಂದೆ ಮಲಿಯಪ್ಪ, 19 ವರ್ಷ. ಇವರು ಬೇಸಿಕಲಿ ಮೊಳಕಾಲ್ಮೂರು, ಚಿತ್ರದುರ್ಗ ಜಿಲ್ಲೆಯವರಾಗಿರ್ತಾರೆ. ಇಲ್ಲಿ ಅವರ ಸಿಸ್ಟರ್ ಮನೆ ಇರ್ತದೆ, ಅಲ್ಲಿ ಬಂದು ವಾಸ ಇರ್ತಾರೆ. ಆ ದಿವಸ ಇವರು ಯಾರು ಡಿಸೀಸ್ಡ್ ಶಿವ ಇದ್ದಾರೆ, ಅವ್ರ ಜೊತೆಯಲ್ಲಿ ಅವರು ಚಿಂದಿ ಆಯೋ ಕೆಲಸ ಮಾಡ್ತಾ ಇರ್ತಾರೆ ಇವರಿಬ್ರು. ಆ ದಿವಸ ಒಂದು ಅಲ್ಯೂಮಿನಿಯಂ ಒಂದು ಫ್ರೇಮ್ನ ಮಾರಾಟ ಮಾಡಿ 1500 ರೂಪಾಯಿ ಅದರಿಂದ ಹಣವನ್ನು ಬಂದಿರುತ್ತೆ. ಅದರಲ್ಲಿ ಶಿವ ಅನ್ನೋರು ಅಕ್ಯೂಸ್ಡ್ ಸತೀಶ್ ಅವರಿಗೆ 300 ರೂಪಾಯಿ ಮಾತ್ರ ಕೊಟ್ಟಿರ್ತಾರೆ. ಇವರು ಮತ್ತೆ ಕುಡಿಬೇಕಾದ್ರೆ ಇನ್ನೂ ಎಕ್ಸ್ಟ್ರಾ ಅಮೌಂಟ್ ಕೊಡು ಅಂತ ಹೇಳ್ಬಿಟ್ಟು ಅವ್ರಿಗೆ ಡಿಮ್ಯಾಂಡ್ ಮಾಡಿದಾಗ ಅದರಲ್ಲಿ ಜಗಳ ಆಗಿ ಫಸ್ಟ್ ಒಂದು ಬಿಯರ್ ಬಾಟ್ಲ್ ತಲೆಗೆ ಹೊಡಿತಾರೆ ಬುಡಾ ಕಾಂಪ್ಲೆಕ್ಸ್ ಮೇಲ್ಗಡೆ ಟೆರೆಸ್ ಅಲ್ಲಿ. ನಂತರ ಅವ್ರನ್ನ ನೂಕ್ತಾರೆ. ಹಂಗಾಗಿ ಶಿವ ಅವರು ಮೃತಪಟ್ಟಿರ್ತಾರೆ. ಅದಾದ ನಂತರ ಆ ಬಾಡಿನ ಮೆಟ್ಲು ಕೆಳಗಡೆ ಹಾಕಿ ಹೊರಟೋಗಿರ್ತಾರೆ ಅಂತ ತಿಳಿದು ಬಂದಿದೆ. ಪತ್ತೆ ಕಾರ್ಯ ಎಲ್ಲ ಕಡೆ ಹುಡುಕಿದ್ದಾರೆ, ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡು ಅದೆಲ್ಲ. ಒಂದು ಸಿಸಿ ಕ್ಯಾಮ್ರಾ ಅಲ್ಲಿ ಅದು ಸೆರೆಯಾಗಿರ್ತದೆ, ಅವರಿಬ್ರು ಒಟ್ಟಿಗೆ ಹೋಗುವಂಥದ್ದು. ಅದರಿಂದ ಇದು ಪತ್ತೆ ಆಗುತ್ತೆ.
ಅವರು ಇದು ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ, ಕೂಲಿ ಮತ್ತೆ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ ಅಂದ್ರಾಳಲ್ಲಿ. ಅದೇ ರೀತಿಯಾಗಿ ಇವರು ಸ್ನೇಹ ಬೆಳೆಸಿ ಇವರು ಒಟ್ಟಿಗೆನೆ ಚಿಂದಿ ಆಯ್ದು ಒಟ್ಟಿಗೆ ಮಾರಾಟ ಮಾಡಿ ದುಡ್ಡು ತಗೊಳ್ಳೋಂಥ ಅಭ್ಯಾಸ ಇರ್ತದೆ. ಇವರು ಮೊಣಕಾಲ್ಮೂರು ಇರ್ತಾರೆ ಅಕ್ಯೂಸ್ಡ್ ಸತೀಶ್ ಅವರು. ಅವರು ಸಹ ಇಲ್ಲೇನೆ ವಾಸ ಆಗಿ ಬಳ್ಳಾರಿಯಲ್ಲಿ ಅವ್ರ ಸಿಸ್ಟರ್ ಮನೇಲಿ ವಾಸ ಇರ್ತಾರೆ. ಇವ್ರದ್ದು ಪರಿಚಯ ಆಗಿ ದಿನನಿತ್ಯ ಇವ್ರದ್ದು ಇದೇ ಕೆಲಸ ಇರುತ್ತೆ, ಕೂಲಿ ಕೆಲಸ ಅಥವಾ ಚಿಂದಿ ಆಯೋ ಕೆಲಸ ಮಾಡ್ಕೊಂಡಿರ್ತಾರೆ. ಆ ದಿವಸ ಮಾರಾಟ ಮಾಡಿದಾಗ ದುಡ್ಡು ಹಂಚಿಕೆಯಲ್ಲಿ ಡಿಸ್ಪ್ಯೂಟ್ ಆಗುತ್ತೆ. ಅವರು ಅದೇ ಎಲ್ಲಂದ್ರಲ್ಲಿ ಮಲಗೋದು, ಚಿಂದಿ ಆಯ್ದು ಆ ಥರ ಮಾಡ್ತಾ ಇರ್ತಾರೆ. ಇಬ್ರು ಸ್ನೇಹಿತರಾಗಿರ್ತಾರೆ. ಅಕ್ಯೂಸ್ಡ್ಗೆ ಬರೀ 300 ರುಪೀಸ್ ಕೊಟ್ಟಿರ್ತಾರೆ ಡಿಸೀಸ್ಡ್. ಹಂಗಾಗಿ ಇನ್ನು ಉಳಿದ ಅಮೌಂಟು ನನ್ನ ಶೇರ್ ಕೊಡು ಅನ್ನೋ ವಿಚಾರದಲ್ಲಿ ಜಗಳ ಆಗುತ್ತೆ. ಇವರು ರೇಣುಕಾ ಹೋಟೆಲ್ ನಿಯರ್ ರೈಲ್ವೆ ಸ್ಟೇಷನ್ ಹತ್ರ ಅರೆಸ್ಟ್ ಮಾಡಿರ್ತಾರೆ ಅಕ್ಯೂಸ್ಡ್.
ಮೇಡಮ್, ಬುಡಾ ಕಾಂಪ್ಲೆಕ್ಸ್ ಹತ್ರ ಅಲ್ಲಿ ಎವ್ರಿ ಡೇ ಈವ್ನಿಂಗ್ ಆದ್ರೆ ಆಯ್ತು, ಕುಡಿಯೋದು, ಕುಟ್ಕೊಳ್ಳೋದು, ಈ ತರ ಇನ್ಸಿಡೆಂಟ್ಗಳಲ್ಲಿ ಪ್ರತಿದಿನ ನಡೀತದೆ. ಅಲ್ಲಿ ಏನಾದ್ರು ಹೆಚ್ಚುವರಿ ಗಸ್ತು ಹಾಕುವಂಥದ್ದು?
ನಾನು ಮಾತಾಡಿದ್ದೀನಿ ಈಗಾಗಲೇ. ಬೂಡ ಅಧಿಕಾರಿಗಳಿಗೆ ನಾನು ಮಾತಾಡಿದ್ದೀನಿ, ಅಧ್ಯಕ್ಷರಿಗೂ ಸಹ ಮಾತಾಡಿದ್ದೀನಿ. ಅಲ್ಲಿ CC camera ಹಾಕುವಂಥದ್ದು ಮತ್ತೆ ಗಾರ್ಡನ ಒಂದು ನೇಮಕ ಮಾಡುವಂಥದ್ದು ಅದು ಮಾಡಬೇಕು ಅಂತೇಳಿ. Because spot ನಾನು ನೋಡಿದ್ದೀನಿ, ಅದೊಂಥರ ಅಬಾಂಡೆಂಡ್ ಇದ್ರ ಥರ ಬಿಲ್ಡಿಂಗ್ ಥರ ಇದೆ. ಮತ್ತೆ ಪಕ್ಕದಲ್ಲೇ ಪಾರ್ಕ್ ಇದೆ, ಪಾರ್ಕುನು ಇಷ್ಟೇ ಗಿಡಗಳು ಬೆಳೆದಿದೆ, ಮೇಂಟೆನೆನ್ಸ್ ಇಲ್ಲ. ಇದ್ರ ಬಗ್ಗೆ ನಾನು ಮಾತಾಡಿದ್ದೀನಿ. ಅವರು ನಾವು ಮೀಟಿಂಗ್ ಮಾಡಿದ್ದೀವಿ, ಕ್ರಮ ತಗೊಳ್ತೀವಿ ಅಂತ ತಿಳಿಸಿರ್ತಾರೆ.
ಇದು Surya news Kannada.